ನಮಸ್ತೆ ಪ್ರೀತಿ ವೀಕ್ಷಕರೇ, ಹಿಂದಿನ ವಾರದಿಂದ ನಾವು ನೋಡ್ತಾ ಇದ್ದೀವಿ ತಂದೆ ಎನ್ನುವ ಪಾತ್ರ. ಸಂಬಂಧ ಅಂದ ತಕ್ಷಣ ನಾವು ಅಪ್ಪ ಅಮ್ಮ ಕಣ್ಬಿಟ್ಟ ತಕ್ಷಣ ನೋಡೋದು ಯಾರನ್ನ? ಅಮ್ಮನ್ನ, ನಂತರ ಅಪ್ಪ. ಸೊ ಅಮ್ಮ ಅಪ್ಪ ನಂತರ ಶುರುವಾಗುವ ನಮ್ಮ ಸಂಬಂಧ ಹಾಗೆ ಸುದೀರ್ಘವಾಗಿ ಬೆಳೀತಾ ಹೋಗುತ್ತೆ, ವಿಸ್ತಾರಗೊಳ್ಳುತ್ತೆ. ಹಾಗೆ ನಾವು ಸಂಘಜೀವಿಯಾಗಿ ಸಮಾಜದಲ್ಲಿ ಬೆರೀತಾ ಹೋಗ್ತೀವಿ. ಹೀಗೆ ಬೆರೀತಾ ಹೋಗುವಲ್ಲಿ ನಮ್ಮ ಮೊದಲ ಕಂಪನಿ ಯಾರು? ಅಮ್ಮ ಮತ್ತೆ ಅಪ್ಪ. ಅವರ ಪ್ರಭಾವ, ಅವರ ಪಾತ್ರ ಬಹಳ ದೊಡ್ಡದಾಗಿರುತ್ತೆ. ಇದರಲ್ಲಿ ತಂದೆಯ ಪಾತ್ರ, ಈ ಪಾತ್ರ ಹೇಗಿರ್ಬೇಕು, ಏನು ಎತ್ತ ಅನ್ನೋದನ್ನ ನಾವು ಸಂಬಂಧ ಪ್ರಣತಿ ಅಂದ್ರೆ ಪ್ರತಿ ಶನಿವಾರ ಮಾಡ್ತೀನಿ ಆ ಸಂಚಿಕೆಯನ್ನ. ಬಟ್ ನಿನ್ನೆ ಮಾಡಿರ್ಲಿಲ್ಲ, ಹಾಗಾಗಿ ಇವತ್ತಿನಿಂದ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ. ಇದಕ್ಕೆ ಪೋಷಕ ಒಂದು ಪಾತ್ರವು ಸೇರೋದ್ರಿಂದ ಪೋಷಕ ಪ್ರಣತಿಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೀವು ಜನರಲ್ ಆಗಿ ಹೇಳಿದ್ದೀನಿ ಹಿಂದಿನ ಸಂಚಿಕೆಯಲ್ಲಿ, ಹಿಂದಿನ ವಾರ ತಂದೆ ಓವರ್ ಆಲ್ ಆಗಿ ಹುಟ್ಟಿದಾಗ್ಲಿಂದ 25 ವರ್ಷಗಳವರೆಗೆ ಯಾವ್ಯಾವ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು, ಆತನ ಪಾತ್ರ ಹೇಗಿರ್ಬೇಕು ಅನ್ನೋದನ್ನ ಸ್ಥೂಲವಾಗಿ ಹಿಂದಿನ ವಾರ ಹೇಳಿದ್ದೀನಿ, ಅದನ್ನ ನೋಡಿ. ಇವತ್ತು ನಾವು ನೋಡೋಣ ಹುಟ್ಟಿದಾಗ್ಲಿಂದ ಟೀನೇಜ್ಗೆ ಬರೋ ತನಕ ಮಕ್ಕಳ ಜೀವನದಲ್ಲಿ ತಂದೆ ಪಾತ್ರ ಏನು, ತಂದೆ ಜವಾಬ್ದಾರಿ ಏನು. ಬನ್ನಿ, ಇವತ್ತು ನಾನು ಹುಡುಗರ ಬಗ್ಗೆ ಹೇಳ್ತೀನಿ, ಮುಂದಿನ ಸಂಚಿಕೆಯಲ್ಲಿ ಹುಡುಗಿಯರ ಬಗ್ಗೆ ಹೇಳ್ತೀನಿ, ಯಾಕಂದ್ರೆ ಅದು ಸುದೀರ್ಘವಾಗಿರುತ್ತೆ. ಮುಂದಿನ ಶನಿವಾರ ಪ್ರಸಾರ ಆಗುತ್ತೆ. ಇವತ್ತು ಹುಡುಗರ ಬಗ್ಗೆ ತಿಳ್ಕೊಳ್ಳೋಣ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ LifecoachSheela Bhat. ನಾನು ಪ್ರತಿದಿನ ಈ ವಾಹಿನಿಯಲ್ಲಿ ನಿಮ್ಗೋಸ್ಕರ ಜೀವನ ಕೌಶಲ್ಯಗಳನ್ನ ತಿಳಿಸಿಕೊಡುವ ಯತ್ನ ಮಾಡ್ತೀನಿ. ಇದು ಎಲ್ಲರಿಗೂ ಉಪಯುಕ್ತವಾಗಿರುತ್ತೆ. ಹಾಗಾಗಿ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿಯ ವೀಕ್ಷಕರೇ, ಈ ತಂದೆ ಅನ್ನುವ ಈ ವ್ಯಕ್ತಿ ನಮ್ಮ ಅಸ್ತಿತ್ವಕ್ಕೆ ಮೂಲ. ಇಲ್ಲಿ ನಾನು ಎರಡು ಘಟನೆಗಳನ್ನ, ಎರಡು ಕಥೆಯನ್ನ ನಿಮ್ಗೆ ಹೇಳ್ತೀನಿ. ಮೊದಲು ಒಬ್ಬ ಮಗ ಇರ್ತಾನೆ. ಆ ಮಗನಿಗೆ ತಂದೆ ಇರೋದಿಲ್ಲ, ತಾಯಿ ಒಬ್ಬಳೇ ಬೆಳೆಸಿರ್ತಾಳೆ. ತಂದೆ ಅಂದ್ರೆ ಆತನಿಗೆ ಏನು ಅನ್ನುವ ಕಲ್ಪನೆನೇ ಇರೋದಿಲ್ಲ. ಹಾಗೆ ಆತ ದೊಡ್ಡವನಾಗ್ತಾನೆ. ದೊಡ್ಡವನಾದ್ಮೇಲೆ ತಾಯಿಯ ಒಂದು ಕಕ್ಕುಲತೆ, ಮಮತೆ ಇದರಲ್ಲಿ ಬೆಳೆದಂತಹ ಆ ಹುಡುಗ ತುಂಬಾ ಸೊಕ್ಕಿನ ಅನ್ನೋಕ್ಕಿಂತ ಒಳಮುಖಿಯಾಗಿಯೂ ಹೊರಗಡೆ ತನ್ನ ಅಸ್ತಿತ್ವವನ್ನ ಏನು ವಿಸ್ತರಿಸಿಕೊಳ್ಳದ ಅನ್ನೋಕ್ಕಿಂತ ಒಂಥರ ಡಾಮಿನೇಟಿಂಗ್ ನೇಚರ್, ನೇರವಾಗಿ ಹೇಳ್ಬಿಡ್ತೀನಿ, ಡಾಮಿನೇಟಿಂಗ್ ನೇಚರ್, ಒಂಥರ ಬಾಸಿಸಮ್, ಸೊ ಇಲ್ಲಿ ತಂದೆ ಅನ್ನುವ ವ್ಯಕ್ತಿ ಇಲ್ಲದ ಕಾರಣ ಆ ವ್ಯಕ್ತಿ ತಾನೇ ತಂದೆ ಆಗೋದಕ್ಕೆ ಹೋಗ್ತಾನೆ. ಸೊ ಇಲ್ಲೊಂದು ಇಡಿಪಸ್ ಕಾಂಪ್ಲೆಕ್ಸ್ ಅಂತೆಲ್ಲ ಬರುತ್ತೆ, ಅದನ್ನ ಮುಂದಿನ ಸಂಚಿಕೆಗಳಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಯಾವಾಗ ತಂದೆ ಜೀವನದಲ್ಲಿ ಇರೋದಿಲ್ಲ, ಆ ಮಗು ತಾನೇ ತಂದೆಯ ಪಾತ್ರವನ್ನ ನಿರ್ವಹಿಸೋದಕ್ಕೆ ಶುರು ಮಾಡುತ್ತೆ. ಅಂದ್ರೆ ತುಂಬಾ ಡಾಮಿನೇಟಿಂಗ್ ಮಾಡೋದಕ್ಕೆ, ತುಂಬಾ ಎಲ್ಲರನ್ನೂ ಕಂಟ್ರೋಲ್ ಮಾಡೋದಕ್ಕೆ ಶುರು ಮಾಡುತ್ತೆ. ಇದೇ ತರ ಎಷ್ಟೋ ಮನೆಗಳಲ್ಲಿ ತಂದೆ ಅನ್ನುವ ವ್ಯಕ್ತಿ ನಾಮಕಾವಸ್ಥೆಯಲ್ಲಿ ಇರ್ತಾನೆ. ಅಂದ್ರೆ ಎಲ್ಲ ನಿರ್ಧಾರಗಳನ್ನ ಅಮ್ಮ ತೆಗೆದುಕೊಳ್ತಾ ಇರ್ತಾಳೆ. ಹಾಗೆ ತಂದೆ ಯಾವುದನ್ನು ಮೈಗೆ ಹಚ್ಕೊಳ್ಳೋದಿಲ್ಲ, ಏನಂತಾರೆ, ಯಾವುದೇ ಜವಾಬ್ದಾರಿಯನ್ನ ಹಚ್ಕೊಳ್ಳೋದಿಲ್ಲ, ಅಥವಾ ಯಾವುದೇ ತನ್ನ ಜವಾಬ್ದಾರಿ, ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀನಿ, ಆರ್ಥಿಕ, ಸಾಮಾಜಿಕ, ನೈತಿಕ ಮತ್ತೆ ಮಾನಸಿಕ ಬೆಂಬಲಗಳ ಜವಾಬ್ದಾರಿ ಅಂತ. ಇದರಲ್ಲಿ ಯಾವುದೇ ಒಂದು ಜವಾಬ್ದಾರಿಯನ್ನ ಆತ ನಿರ್ವಹಿಸದಿದ್ರೆ, ತಂದೆ ನಿರ್ವಹಿಸದೆ ಹೋದಾಗ ಆ ಒಂದು ವಿಷಯದಲ್ಲಿ ಮಗನಾದವನು ಏನಾಗ್ತಾನೆ, ತಂದೆಯ ಪಾತ್ರವನ್ನ ಆರೋಪಿಸಿಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಇದ್ರಿಂದ ಆತನ ವ್ಯಕ್ತಿತ್ವ, ಮಗು ಅಂದ್ರೆ ಮಗ ಯಾರಿರ್ತಾರಲ್ಲ, ಆ ಮಗನ ವ್ಯಕ್ತಿತ್ವ ವಿಭಿನ್ನವಾಗಿ ರೂಪುಗೊಳ್ಳುತ್ತಾ ಹೋಗುತ್ತೆ. ಎಸ್ಪೆಷಲಿ ಹುಟ್ಟಿದಾಗ್ನಿಂದ 13 ವರ್ಷದವರೆಗಿನ ಈ ಮಗುವನ್ನ ಆದಷ್ಟು ಬೇಗ ತಾಯಿಯಿಂದ ದೂರ ಮಾಡಿ ತಂದೆಯ ಡಾಮಿನೇಷನ್ ಆ ಮಗುವಿನ ಮೇಲೆ ಚೆನ್ನಾಗಿದ್ರೆ, ಅಥವಾ ಆ ಮಗು ಡಾಮಿನೇಷನ್ ಅನ್ನೋಕ್ಕಿಂತ ಒಂದು ನಿರ್ಧಾರ, ನೀನು ಶಾಲೆಗೆ ಹೋಗ್ಬೇಕು, ಓದ್ಬೇಕು, ಹೀಗಿರ್ಬೇಕು, ಹೀಗಿರಬಾರ್ದು ಅನ್ನುವ ತಂದೆಯ ಶಿಸ್ತಿನಲ್ಲಿ ಬೆಳೆದ ಮಗು ತುಂಬಾ ಪೊಲೈಟ್ ಆಗಿ, ಸ್ಮೂತ್ ಆಗಿ, ಶಾಂತವಾಗಿ ತಾನು ತಾನಾಗಿ ಬೆಳೆಯುತ್ತಾ ಹೋಗುತ್ತೆ. ಅದು ತಂದೆಯಾಗೋದಕ್ಕೆ ಹೋಗೋದಿಲ್ಲ. ನಂಬರ್ 1. ನಂಬರ್ 2, ತಂದೆ ಇಲ್ಲಿ ಈ ಪಾತ್ರವನ್ನ ನಿರ್ವಹಿಸುವಾಗ ಎಲ್ಲೂ ಕೂಡ ವೀಕ್ ಅಂತ ಅನ್ನಿಸ್ಕೂಡ್ದು ಮಗುವಿಗೆ. ನನ್ನ ತಂದೆ ವೀಕ್ ಅಂದ್ರೆ ಯಾವುದೇ ವಿಷಯದಲ್ಲಿ ಹೇಳ್ದೆ ಅಲ್ವಾ, ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ನೈತಿಕವಾಗಿರ್ಬೋದು, ಮತ್ತೆ ಮಾನಸಿಕವಾಗಿರ್ಬೋದು. ಸೊ ಈ ಯಾವುದೇ ವಿಷಯದಲ್ಲಿ ಮಗುವಿಗೆ ತನ್ನ ತಂದೆ ದುರ್ಬಲ ಅಂತ ಅನ್ನಿಸಿದಾಗ ಆ ಮಗು ಮಾನಸಿಕವಾಗಿ ಸಫರ್ ಆಗ್ತಾ ಹೋಗುತ್ತೆ. ಆ ಮಗುವಿಗೆ ಅಭದ್ರತೆ ಕಾಡುತ್ತೆ. ಅದನ್ನ ಬೇರೆ ಬೇರೆ ರೀತಿ ಅಂದ್ರೆ ಕೀಳರಿಮೆ, ಹೇಗೆ ಕೀಳರಿಮೆ ಮೇಲರಿಮೆ ಬೆಳೆಸ್ಕೊಳ್ಳುತ್ತೆ ಅಂದ್ರೆ ಅಹಂಕಾರ, ಡಾಮಿನೇಷನ್ ನೇಚರ್, ಇದನ್ನ ಬೆಳೆಸ್ಕೊಳ್ತಲ್ಲ, ಹಾಗೆ ಕೀಳರಿಮೆ ಅತಿಯಾಗಿ ಹೊಡೆದು ಬಡ್ದು ಅಪ್ಪ ಮಗನಿಗೆ ಸಿಕ್ಕಾಪಟ್ಟೆ ಹೊಡಿತಾ ಇದ್ದ ಅಂತಂದ್ರೆ ಅಲ್ಲಿ ನೆಕ್ಸ್ಟ್ ಬರೋದೇ ಕೀಳರಿಮೆ. ಮಗನನ್ನ ಡಿಸಿಪ್ಲಿನ್ ಮಾಡಬೇಕು, ಹೇಗಿರ್ಬೇಕು ಹೇಗಿರಬಾರ್ದು ಅನ್ನೋಕ್ಕಿಂತ ಡಿಸಿಪ್ಲಿನ್ ಮಾಡಬೇಕು. ಡಿಕ್ಟೇಷನ್ನು ಅಪ್ಪಂದು ಇರಬೇಕು, ಅಂದ್ರೆ ನಿರ್ಧಾರಗಳನ್ನ ತೆಗೆದುಕೊಳ್ಳೋದ್ರಲ್ಲಿ. ಹಾಗಂತ ಅಪ್ಪ ಹೊಡೆದು ಬಡ್ದು ಮಾಡಿ ಆಮೇಲೆ ತುಂಬಾ ಓವರ್ ಕಂಟ್ರೋಲ್ ಮಾಡಿಬಿಟ್ರೆ ಆ ಮಗ ಕೀಳರಿಮೆಯಿಂದ ಬಳಲ್ತಾನೆ. ಎಲ್ಲ ನಿರ್ಧಾರಗಳನ್ನ ಅಪ್ಪ ಮಾಡುವಂಥದ್ದು, ನಾನು ಏನು ಹೇಳ್ತೀನಿ ಅದನ್ನೇ ನೀನ್ ಮಾಡಬೇಕು, ನೀನು ನಾನು ಹಾಕಿದ ಗೆರೆಯನ್ನ ದಾಟಬಾರ್ದು, ಆ ಥರ ಮಗನಿಗೆ ಏನಾದ್ರೂ ತಂದೆ ಹೇಳ್ತಾ ಇದ್ರೆ ಖಂಡಿತವಾಗೂ ಆ ಮಗ ಕೀಳರಿಮೆ ಮತ್ತು ಆತ್ಮವಿಶ್ವಾಸದ ಕೊರತೆಯಿಂದ ಏನಕ್ಕೂ ಅಯ್ಯೋ ಎಲ್ಲದಕ್ಕೂ ಹೆದರ್ಕೊಳ್ಳೋದು, ಎಲ್ಲದಕ್ಕೂ ಹಿಂಜರಿಕೆ ಪಟ್ಕೊಳ್ಳೋದು, ಏನನ್ನು ಸಾಧಿಸುವ ಮನಸ್ಥಿತಿ ಇಲ್ಲದೆ ಹೋಗೋದು, ಒಂಥರ ಉಂಡಾಡಿ ಗುಂಡ ಅನ್ನೋ ಥರ ಆ ಥರ ಆಗೋದು, ಈ ಥರದೆಲ್ಲ ಆಗುತ್ತೆ. ಜವಾಬ್ದಾರಿ ತೆಗೆದುಕೊಳ್ಳದೆ ಇರೋದು ಮುಖ್ಯವಾಗಿ ಯಾವಾಗ ಕೀಳರಿಮೆ ಮತ್ತು ಆತ್ಮವಿಶ್ವಾಸದ ಕೊರತೆ ಇರುತ್ತಲ್ಲ, ಇವತ್ತು ತುಂಬಾ ಜನ ನಾವು ತಂದೆಯರಿದ್ದೀರಾ ಹೌದು ಅಲ್ವಾ ಅಂತ ಹೇಳಿ, ನಿಮ್ಮ ತಂದೆ ನಿಮ್ಮನ್ನ ಅತಿಯಾದ ಶಿಕ್ಷಣವನ್ನ ಕೊಟ್ಟಿದ್ದಾರೆ ಅಂತ ಹೌದಾದ್ರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ, ಹೌದಾ ಅಲ್ವಾ ಅಂತ. ಸೊ ಈ ಅತಿ ಶಿಕ್ಷಣದಿಂದ ಕೀಳರಿಮೆ ಆಗುತ್ತೆ. ತಂದೆನೇ ಇಲ್ಲದೆ ಯಾರು ಹೇಳೋರು ಕೇಳೋರು ಎಲ್ಲ ಅನ್ನೋ ಥರ ಗಂಡಸರು, ಎಸ್ಪೆಷಲಿ ತಂದೆಯ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಅಥವಾ ತಂದೆ, ಆ ಒಂದು ಸಂಸಾರದ ನಿರ್ಧಾರವನ್ನ ತೆಗೆದುಕೊಳ್ಳುವ ಯಜಮಾನ ಸರಿಯಾದ ರೀತಿ ಅಂದ್ರೆ ಅಸ್ತಿತ್ವದಲ್ಲಿ ಇಲ್ಲದೆ ಇದ್ದಾಗ ಆ ಥರ ಮೇಲರಿಮೆ, ನಾನೇ ಎಲ್ಲ, I am the boss ಅನ್ನೋ ಥರ ಆ ಮಗು ಬೆಳೆಯುತ್ತೆ. ಸೊ ಆದ್ರಿಂದ ತಂದೆ ಮತ್ತು ಆ ಹುಟ್ಟಿದಾಗ್ಲಿಂದ 13 ವರ್ಷದ ಟೀನೇಜ್ ವರ್ಷ ಒಳಗಡೆಯ ಮಗುವಿನ ಬಾಂಧವ್ಯ ಬಹಳ ಸೂಕ್ಷ್ಮವಾಗಿದ್ದು ತುಂಬಾ ಮುಖ್ಯವಾಗಿತ್ತು. ಸದಾ ಅಮ್ಮ ಹೋಮ್ವರ್ಕ್ ಮಾಡಿಸೋದು, ಅಮ್ಮ ಎಲ್ಲ ನಿರ್ಧಾರಗಳನ್ನ ತೆಗೆದುಕೊಳ್ಳೋದು, ಅಮ್ಮ ಪೇರೆಂಟ್ಸ್ ಟೀಚರ್ ಮೀಟಿಂಗಿಗೂ ಅಮ್ಮ ಹೋಗೋದು, ಅಪ್ಪ ಬರೀ ತಂದು ಹಾಕುವಂಥದ್ದು, ಫೆಸಿಲಿಟೇಟರ್ ಆಗುವಂಥದ್ದು, ಇಂತಹ ಎಲ್ಲ ಸಂದರ್ಭಗಳಲ್ಲಿ ಒಂದು ಮ್ಯೂಚುವಲ್ ಆದ ಇದೇನೋ ಕಾಣ್ತೀವಿ ನಾವು, ತಂದೆಯ ಮತ್ತು ತಾಯಿಯ ಪಾತ್ರವನ್ನ ನೋಡ್ತೀವಿ ಮೇಲ್ನೋಟಕ್ಕೆ. ಆದರೆ ಈ ಮಗುವಿನ ಮೇಲೆ ಇಲ್ಲಿ ಬಹುಮುಖ್ಯ ಪಾತ್ರವನ್ನ ತಾಯಿ ವಹಿಸ್ತಾ ಇರೋದ್ರಿಂದ ತಂದೆ ಆತನ ಮನಸ್ಸಿನಲ್ಲಿ ನಗಣ್ಯನಾಗ್ತಾ ಹೋಗ್ತಾನೆ. ಹಾಗೆ ಲೇಟರ್ ಸ್ಟೇಜಲ್ಲಿ ಈತನ ತಂದೆಯ ಪಾತ್ರದ ಅಸ್ತಿತ್ವ ಆ ಮಗುವಿನಿಂದ ಮರೆಯಾಗ್ತಾ ಮರೆಯಾಗ್ತಾ ಆ ಮಗು ತಾಯಿಯ ಕಡೆಗೆ ವಾಲ್ತಾ ವಾಲ್ತಾ ಹೋಗುತ್ತೆ.
ಮತ್ತೆ ಇಲ್ಲಿ ಅದೇ ಥರ ಕೀಳರಿಮೆ, ಅಮ್ಮ ಜಾಸ್ತಿ ಓವರ್ ಸ್ಟ್ರಿಕ್ಟ್ ಆಗಿದ್ರೆ ಕೀಳರಿಮೆ, ಜವಾಬ್ದಾರಿ ಇಲ್ಲದೆ ಹೋಗುವಂಥದ್ದು, ಓವರ್ ಕಂಟ್ರೋಲ್ ಮಾಡ್ತಿರ್ತಾರೆ ಅಮ್ಮ ಅಂತಂದ್ರೆ ಕೀಳರಿಮೆ. ಅದು ಮುಂದಿನ ಸಂಚಿಕೆಯಲ್ಲಿ ತಾಯಿಯ ಜವಾಬ್ದಾರಿ ಬಂದಾಗ ಹೇಳ್ತೀನಿ. ಈಗ ಅಪ್ಪ ಆ ಥರ ಇದ್ದಾಗ ತಂದೆ ನಗಣ್ಯನಾಗ್ತಾ ಹೋಗ್ತಾನೆ. ಇವಾಗ ವೀಕ್ಷಕರೇ, ನಿಮ್ಮಲ್ಲಿ ಅಪ್ಪಂದಿರಿದ್ರೆ ಅಥವಾ ನೀವು ಮಕ್ಕಳಿದ್ರೆ ಇಲ್ಲಿ ನೀವು ಯಾವ ಪಾತ್ರದಲ್ಲಿದ್ದೀರಾ ಅಂತ ನೋಡ್ಕೊಳ್ಳಿ. ನಿಮ್ಮಲ್ಲಿ ಯಾವ ಸಮಸ್ಯೆ ಇದೆ, ಉದಾಹರಣೆಗೆ ಕೀಳರಿಮೆ ಅಥವಾ ಮೇಲರಿಮೆ, ಆತ್ಮವಿಶ್ವಾಸದ ಕೊರತೆ, ಜನ ಎಲ್ಲ ಹೇಳ್ತಾರೆ ನೀನ್ ಬೇಜವಾಬ್ದಾರಿ ಅಥವಾ ಉಂಡಾಡಿ ಗುಂಡ, ಈ ತರ ಎಲ್ಲ ಏನಾದ್ರೂ ಹೇಳ್ತಾ ಇದ್ರೆ ನಿಮ್ಮ ಈ ಭಾವನೆ ಎಲ್ಲಿಂದ ಬಂತು? ಇವತ್ತೇ ವರ್ಕೌಟ್ ಶುರು ಮಾಡಿ, ಅದರಿಂದ ಮೇಲೆ ಹೇಗೆ ಬರೋದು ಅನ್ನೋದನ್ನ ನಾನು ನೆಕ್ಸ್ಟ್ ಹೇಳ್ತೀನಿ. ಈಗ ನಗಣ್ಯನಾಗೋದು, ಈ ತಂದೆ ಪಾತ್ರದಲ್ಲಿದ್ರೆ ನಿಮ್ಮ ಮಗ ನಿಮ್ಮನ್ನ ಲಕ್ಷ್ಯಕ್ಕೆ ತೆಗೆದುಕೊಳ್ಳೋದಿಲ್ಲ, ಆತ ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ತಾನೆ, ಅಥವಾ ಯಾರೋ ಹೇಳಿದ್ದನ್ನ ನಿಮ್ ಬಗ್ಗೆ ಏನೋ ಹೇಳಿದ್ದನ್ನ ಆತ ಪ್ರತಿಭಟಿಸೋದಿಲ್ಲ, ತಂದೆಯ ಬಗ್ಗೆ ಆತನಿಗೆ ಅಂತ ಏನು ಗೌರವ ಇಲ್ಲ. ಈ ತರದ ಒಂದು ದುಃಖದಿಂದ ನೀವು ಬಳಲ್ತಾ ಇದ್ರೆ ಈ ಎರಡು ಸನ್ನಿವೇಶಗಳಲ್ಲಿ ನಿಮ್ಮ ತೊಂದರೆ ಇಲ್ಲಿದೆ, ತೊಂದರೆಯ ಮೂಲ ಇಲ್ಲಿದೆ. ಸೊ ಈ ಯಾರು ತಂದೆ ಆಗಿದ್ದೀರಾ, ಈ ವಯಸ್ಸಿನ ಗಂಡು ಮಕ್ಕಳಿದ್ದೀರಾ, ಗಂಡು ಮಕ್ಕಳಿರುವ ತಂದೆ ಇದ್ದೀರಾ, ಹಾಗೆ ಇಂಥ ವಯಸ್ಸಿನಲ್ಲಿ ತಂದೆಯ ಪಾತ್ರದ ಯಾವುದೋ ಕೊರತೆಯಿಂದ ನಿಮ್ಮಲ್ಲಿ ವ್ಯಕ್ತಿತ್ವ ದೋಷ ಉಂಟಾಗಿದೆ ಅಂತಂದ್ರೆ ಇವಾಗ ತಿಳ್ಕೊಳ್ಳಿ ನೆಕ್ಸ್ಟ್ ಪರಿಹಾರ ಏನು ಅಂತ. ಸೊ ಇಂಥ ಸಂದರ್ಭದಲ್ಲಿ ನೀವು ಫಸ್ಟ್ ಆಫ್ ಆಲು ತಂದೆ ಆಗಿದ್ರೆ, ಓಕೆ, ನೀವು ತಂದೆಯಾಗಿ ನಾನು ಹೇಳಿದ ಈ ಒಂದು ತೊಂದರೆಯನ್ನ ಅನುಭವಿಸ್ತಾ ಇದ್ರೆ, ಅಂದ್ರೆ ಮಗ ಎಸ್ಪೆಷಲಿ ನಿಮ್ಮನ್ನ ಕೇರ್ ಮಾಡ್ತಾ ಇಲ್ಲ, ನಿಮ್ಮ ಅಸ್ತಿತ್ವವನ್ನ ಕಡೆಗಣಿಸ್ತಾ ಇದ್ದಾನೆ, ಓಕೆ, ಅಂತ ಸಂದರ್ಭದಲ್ಲಿ ಏನು ಮಾಡೋದು? ಇದು ಬಹಳ ಮುಖ್ಯವಾದ ಸಮಸ್ಯೆ. ಯಾಕೆಂದ್ರೆ ಇಂತಹ ಸಂದರ್ಭದಲ್ಲಿ ಮಕ್ಕಳು ದೊಡ್ಡವರಾಗ್ಬಿಟ್ಟಿರ್ತಾರೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಈ ಗಿಡ ಇದ್ದಾಗಲೇ 0 ಇಂದ ಹುಟ್ಟದಾಗ್ಲಿಂದ 13 ವರ್ಷದ ಈ ಗಿಡದಲ್ಲಿ ನೀವು ಅಸ್ತಿತ್ವವನ್ನ ರೂಪಿಸ್ಕೊಳ್ದೆ ಹೋದ್ರೆ ಆಮೇಲೆ ತುಂಬಾ ಕಷ್ಟ. ಇವಾಗ ನಿಮ್ಮ ಮಗನೊಂದಿಗೆ ನೀವು ಮುಕ್ತವಾಗಿ ಮಾತನಾಡ್ಬೇಕಾಗತ್ತೆ. ಹೇಗ್ ಮಾತಾಡೋದು, ಏನ್ ಮಾತಾಡೋದು, ಅದನ್ನ ನಾನು ಮುಂದೆ 13ರಿಂದ 25ರ ಒಳಗಡೆಯ ವ್ಯವಹಾರದಲ್ಲಿ ಸಂಬಂಧ ಹೇಗಿರ್ಬೇಕು, ಆ ಮಗುವಿನ ಜೊತೆ ಆ ಮಗನ ಜೊತೆ ಹೇಗಿರ್ಬೇಕು, ಅದ್ರ ಬಗ್ಗೆ ಹೇಳುವಾಗ ಹೇಳ್ತೀನಿ. ಇವಾಗ ನೀವು ಒಂದ್ ವೇಳೆ ಈ 0 ಟೀನೇಜ್ ಬರುವ ಮಗನೊಂದಿಗೆ ನೀವು ಈ ರೀತಿ ಅಸ್ತಿತ್ವವನ್ನ ಕಂಡ್ಕೊಂಡಿಲ್ಲ ಅಂತಂದ್ರೆ, ಇವಾಗ ದೊಡ್ಡ ಮಗನಾಗಿದ್ರೆ ಅಲ್ಲಿ ನೀವು ನಿಮ್ಮ ಅಸ್ತಿತ್ವ ರೂಪಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಬಟ್ ಸ್ಟಿಲ್ ಏನ್ ಗೊತ್ತಾ, ಪಾಸಿಟಿವ್ ಅಂತಂದ್ರೆ ಮಾತುಕತೆ. ಯಾವುದೇ ಸಂಬಂಧ ಮಾತುಕತೆಯಿಂದ, ಪರಸ್ಪರ ವಿಶ್ವಾಸದಿಂದ ವರ್ತಿಸುವುದರಿಂದ ನಿಧಾನವಾಗಿ ಆದ್ರೂ ಸರಿ ಹೋಗ್ತಾ ಹೋಗುತ್ತೆ.
ಆದ್ರಿಂದ ತಂದೆಯರೇ, ತಂದೆಯಂದಿರೇ, ಪ್ರೀತಿಯಿಂದ ನಿಮ್ಮ ಮಗನೊಂದಿಗೆ ಇವತ್ತು ಕೂತು ಮಾತನಾಡಿ. ಯಾಕೆ ನಿಮಗೆ ನಾನು ಗೌರವಯುತವಾಗಿ ಕಾಣೋದಿಲ್ಲ, ಯಾಕೆ ಹೀಗೆ, ಅವನ ಬದುಕಿನಲ್ಲಿ ನಾನು ಏನೇನೋ ತಪ್ಪುಗಳು ಮಾಡಿದ್ದೀನಿ, ಅದನ್ನ ಮಗನ ಮುಂದೆ ನಿಂತು ಒಂದು ನಿಮಿಷ ಸಾರಿ ಅನ್ನಿ. ಹಾಗೆ ಮಗನಿಗೋಸ್ಕರ ನೀವು ಏನು ಮಿಡಿದಿದ್ದೀರಾ? ಯಾಕೆಂದ್ರೆ ತುಂಬಾ ಸಂದರ್ಭದಲ್ಲಿ ನಮ್ಮ ಸಮಾಜ ತಂದೆಯನ್ನ ಕಡೆಗಣಿಸ್ತಾ ಇದೆ. ಅಂಟಿಲ್ ಅನ್ಲೆಸ್ ಇವತ್ತು ಎಷ್ಟೋ ಜನ ಅಪ್ಪಂದಿರ ಡೇ ಬಂದಿದೆ, ಅಪ್ಪಂದಿರ ದಿನ ಬಂದಿದೆ, ಹಾಗೆ ಅಪ್ಪಂದಿರ ಸ್ಥಾನವನ್ನ ವಿಶೇಷವಾಗಿ ತಿಳಿಸುವಂತಹ ಏನು ಕೆಲಸವನ್ನು ಮಾಧ್ಯಮಗಳು ಮಾಡ್ತಾ ಇದ್ದಾವೆ. ಸ್ಟಿಲ್ ಸಾಮಾಜಿಕವಾಗಿ ಆ ಒಂದು ಪರಿಸರ ಇಲ್ಲದ ಕಾರಣ ಆ ತಂದೆಯ ಒಳಗಡೆಯ ತುಡಿತವನ್ನ ತಿಳಿಸಿಕೊಡುವ ಕೆಲಸವನ್ನ ನೀವೇ ಮಾಡ್ಬೇಕು ನಿಮ್ಮ ಮಗನೊಂದಿಗೆ. ಆ ಮಗನಿಗೋಸ್ಕರ ನೀವು ಏನೇನ್ ಮಾಡಿದ್ದೀರಾ, ಆ ಕುಟುಂಬಕ್ಕೋಸ್ಕರ ನೀವೇನ್ ಮಾಡಿದ್ದೀರಾ, ಇದು ಮಾಡದೆ ಹೋದಕ್ಕೆ ಏನ್ ಕಾರಣ ಇತ್ತು, ಎಲ್ಲಿ ನೀವು ತಪ್ಪಿದ್ರಿ, ಇಂಥ ತಪ್ಪಿಗೆ ನೀವೇ ಆಗಿ ಹೊಣೆ ಹೊತ್ತುಕೊಂಡು ಒಮ್ಮೆ ಆತನೊಂದಿಗೆ ಕ್ಷಮೆಯನ್ನ ಕೇಳಿ ನೋಡ್ತಾ ಇರಿ. ನಾಳೆಯಿಂದ ನಿಮ್ಮ ಮಗನೊಂದಿಗೆ ನಿಮ್ಮ ಸಂಬಂಧ ಅದ್ಭುತವಾಗಿ ಮತ್ತೆ ರೂಪುಗೊಳ್ಳದೆ ಇದ್ರೆ ಬಂದು ಕಮೆಂಟಲ್ಲಿ ಹೇಳಿ. ಯೂಸ್ವಲಿ ತಂದೆ ಮತ್ತು ಮಗನ ಮಧ್ಯೆ ಒಂದು ದೊಡ್ಡ ಕಂದಕ ಏರ್ಪಡೋದೇ ಈಗೋನಿಂದ. ನಾನು ತಂದೆ, ನಾನು ಮಗ, ನಾನು ಗಂಡಸು, ನಾನು ಗಂಡಸು, ನಾನು ಯಾಕೆ ಮೊದಲು ಹೆಜ್ಜೆ ಇಡ್ಲಿ, ಅವನು ಯಾಕೆ ಮೊದಲು ಬರಬಾರ್ದು, ನಾನು ಯಾಕೆ ಆ ಮೊದಲ ಹೆಜ್ಜೆ ಇಡಬೇಕು, ಬಿಟ್ಬಿಡಿ. ಯಾವತ್ತು ಈ ಒಂದು ಈಗೋನಿಂದ ಶುರು ಮಾಡ್ತೀರಾ ಸಂಬಂಧವನ್ನ, ಆ ಸಂಬಂಧ ಯಾವತ್ತೂ ಸರಿಯಾಗೋದಿಲ್ಲ. ಹಾಗಾಗಿ ನಿಮ್ಮ ಮಗ ನಿಮ್ಮ ಕೈಗೆ ಬರಬೇಕು, ನಿಮ್ಮ ಪ್ರೀತಿಸ್ಬೇಕು, ನಿಮ್ಮನ್ನು ಗೌರವಿಸ್ಬೇಕು ಅನ್ನುವ ನಿಮ್ಮ ಅಂತರಾಳದ ತುಡಿತ ಸರಿಯಾಗಿ ವಾಸ್ತವವಾಗಿ ಏನು ಸಾಕಾರವಾಗಬೇಕು ಅಂತಂದ್ರೆ ನೀವು ನಿಮ್ಮ ಮಗನೊಂದಿಗೆ ಮುಕ್ತವಾಗಿ ಮಾತನಾಡಿ ರೆಡಿಯಾಗಿ. ಹಾಗೆ ಆ ಮಗ ಯಾವಾಗ ನೀವು ಮುಕ್ತವಾಗಿ ಮಾತಾಡ್ತೀರಲ್ಲ, ಸಹಜವಾಗಿ ಆತ ಸ್ನೇಹಿತನಾಗ್ತಾನೆ. ಯಾಕೆಂದ್ರೆ ಇವಾಗ ಆತ ಆಲ್ಮೋಸ್ಟ್ 13 ವರ್ಷದ ನಂತರ, ನಾವು 25 ವರ್ಷಗಳ ನಂತರವೂ ಕೂಡ ತಂದೆಗೆ ಒಬ್ಬ ಬೆಸ್ಟ್ ಫ್ರೆಂಡ್ ಅಂತಿದ್ರೆ ಆತ ಮಗನಾಗಬಹುದು. ಯಾಕೆಂದ್ರೆ ನಾವು ಹೇಳ್ತೀವಲ್ಲ, ಹಿಂದೊಂದ್ಸಾರಿ ಹೇಳಿದ್ದೆ, 16 ವರ್ಷದ ನಂತರ ಮಕ್ಕಳು ಸ್ನೇಹಿತರ ಹಾಗೆ ಅಂತ. ಆದ್ರಿಂದ ನೀವು ಮಗನನ್ನೇ ಸ್ನೇಹಿತನನ್ನಾಗಿ ಪಡೆದು ಆ ಮಗನೊಂದಿಗೆ ಒಂದು ಒಳ್ಳೆಯ ಸಂಬಂಧವನ್ನ, ಸೌಹಾರ್ದತೆಯನ್ನ, ನಿಮ್ಮ ಆಶೋತ್ತರಗಳನ್ನ ಈಡೇರಿಸುವ ಒಳ್ಳೆಯ ಮಗನನ್ನ ನೀವು ಕಾಣಬೇಕು ಅಂತಂದ್ರೆ, ಈ ವಯಸ್ಸಿನಲ್ಲಿ ನಿಮ್ಮ ಪಾತ್ರವನ್ನ ನಿರ್ವಹಿಸೋಕ್ಕಾಗಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಮುಂದೆ ಉತ್ತಮ ಸಂವಹನದಿಂದ, ಪ್ರೀತಿಯಿಂದ, ಸ್ನೇಹದಿಂದ ಆ ಸಂಬಂಧವನ್ನ ಸಾಧಿಸ್ಕೊಳ್ಳಿ. ನಿಮ್ಮ ತಂದೆ ಅನ್ನುವ ಪೋಷಕತ್ವದ ಜವಾಬ್ದಾರಿಯನ್ನ ನಿರ್ವಹಿಸಿ. ನೀವು ಹೀಗೆ ನಿಮ್ಮ ಮಗನೊಂದಿಗೆ ಕೂತು ಮಾತನಾಡುತ್ತಾ ಇದ್ದಾಗ ನೀವು ಹೇಳುವ ಒಂದು ಪ್ರಾಮಾಣಿಕ ಮಾತು, ಪ್ರಾಮಾಣಿಕ ಕ್ಷಮೆ ಯಾಚನೆ, ಇದೆಲ್ಲ ಆತನಿಗೆ ಮಾದರಿಯಾಗುತ್ತೆ. ಆತ ತನ್ನ ಸುತ್ತಲೂ ಇರುವವರೊಂದಿಗೆ ಸಂವಹನವನ್ನ ಮಾಡೋದನ್ನ ಕಲಿತಾನೆ. ಅಲ್ಲೂ ಕೂಡ ನಿಮ್ಮ ಪೋಷಕತ್ವವನ್ನ ನಿಭಾಯಿಸಿದ ಕೀರ್ತಿ ನಿಮ್ಗೆ ಸಲ್ಲುತ್ತೆ. ಆತನ ಹೊರಸುತ್ತು ಏನಾದ್ರೂ ಅವನ ಹೆಂಡತಿ ಜೊತೆ ಪ್ರಾಬ್ಲಮ್ ಇದ್ರೆ, ಅವನ ಮಕ್ಕಳ ಜೊತೆ ಪ್ರಾಬ್ಲಮ್ ಇದ್ರೆ ಹೇಗೆ ನಿರ್ವಹಿಸ್ಬೇಕು, ಯಾವ ರೀತಿ ಮಾತನಾಡ್ಬೇಕು ಅನ್ನೋದನ್ನ ನೀವು ತಿಳಿಸ್ಕೊಟ್ಟ ಹಾಗಾಗುತ್ತೆ. ಆದ್ರಿಂದ ನನ್ನ ಪ್ರೀತಿಯ ತಂದೆ ಎಂದರೆ ಇವತ್ತಿಂದ ನಿಮ್ಮ ಒಳಗೆ ಒಂದು ಅಂತರಾತ್ಮದ ಅವಲೋಕನ ಆಗ್ಲಿ. ಹಾಗೆ ನಾನೀಗ ಹೇಳಿದ್ದನ್ನ ಜಾರಿಗೆ ತಂದು ನಿಮ್ಮ ಬದುಕಿನಲ್ಲಿ ಅದ್ಭುತವಾದ ಬದಲಾವಣೆ ಆಗ್ಲಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಾಳೆ ಅಂದ್ರೆ ಮುಂದಿನ ವಾರ ಶನಿವಾರ ಇದೇ ಸಂಚಿಕೆ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ ಇರಿ. ಯಾವ್ದಿದು? ಜೀವನ ಪ್ರಣತಿ ವಾಹಿನಿ. ಸಿಗ್ತೀನಿ ನಾಳೆ. ನಮಸ್ಕಾರ.